ಮಗುವು ಮತ್ತು ಕರುವಿನ ಕಥೆ. ಒಂದು ಸಣ್ಣ ಹಳ್ಳಿಯಲ್ಲಿ ಮೀರಾ ಎಂಬ ಹುಡುಗಿ ಇದ್ದಳು. ಅವಳು ಮೌನಿಯಾದಳು, ಹೆಚ್ಚು ಸ್ನೇಹಿತರಿರಲಿಲ್ಲ. ಒಂದು ದಿನ ಹೊಲದ ದಾರಿಯಲ್ಲಿ ನಡೆದಾಗ ಅವಳು ಹುಟ್ಟಿದ ಕೂಡಲೇ ತಾಯಿಯನ್ನು ಕಳೆದುಕೊಂಡು ಬಿದ್ದಿದ್ದ ಕರುವನ್ನು ಕಂಡಳು. ಹಳ್ಳಿಯವರು ಯಾರೂ ಅದನ್ನು ನೋಡಿಕೊಳ್ಳಲು ಸಿದ್ಧರಿರಲ. ಮೀರಾಳ ಹೃದಯ ತುಂಡಾದಿತು. ಅವಳು ತನ್ನ ಸಣ್ಣ ದುಪಟ್ಟೆಯನ್ನು ಕರುವಿನ ಮೇಲೆ ಹಾಕಿ, ಚಿಂತಿಸಬೇಡ, ನಾನು ನಿನ್ನ ಸ್ನೇಹಿತೆಯಾಗುತ್ತೇನೆ ಎಂದು ಕುಸುಮಾಡಿದಳು. ಆ ದಿನದಿಂದ ಅವಳು ಅದಕ್ಕೆ ಹಾಲು ಕುಡಿಸಿ, ಅದೊಟ್ಟಿಗೆ ಆಟವಾಡಿ, ರಾತ್ರಿ ಜೋಗುಳ. ತಿಂಗಳುಗಳು ಕಳೆಯುತ್ತಿದ್ದಂತೆ ಕರು ಬಲವಾಗಿ ಬೆಳೆದಿತು. ಮೀರಾಳ ನಗುವು ಹೀಗೆಯೇ ಅರಳಿತು. ಇಬ್ಬರೂ ಅವಿಭಾಜ್ಯರಾದರು. ಶಾಲೆಯ ಬಾಗಿಲಿನ ಬಳಿಗೆ ಕರು ದಿನವೂ ಬಂದು ಮೀರಾಳನ್ನು ಕಾಯುತ್ತಿತ್ತು. ಅವಳು ಓಡಿ ಬಂದು ಅದನ್ನು ಅಪ್ಪಿಕೊಂಡಾಗ ಆನಂದದ ಹೊಳೆಯೇ ಹರಿಯುತ್ತಿತ್ತು. ಒಂದು ಸಂಜೆ ಮೀರಾ ನದಿಯ ತೀರದಲ್ಲಿ ಆಟವಾಡುತ್ತಿದ್ದಾಗ ಜಾರಿ ನೀರಿಗೆ ಬಿದ್ದಳು. ಯಾರಿಗೂ ಕೇಳಿಸಲಿಲ್ಲ, ಆದರೆ ಕರು ಅವಳ ಕೂಗನ್ನು ಕೇಳಿತು. ಕ್ಷಣವೂ ಯೋಚಿಸದೆ ನೀರಿಗೆ ಜಿಗಿದು ತಾನು ಬಲ್ಲಷ್ಟು ಶ್ರಮದಿಂದ ಮೀರಾಳನ್ನು ತೀರಕ್ಕೆ ತಳ್ಳಿತು. ದಣಿದಿದ್ದರೂ ಜೀವ ಉಳಿದ ಮೀರಾ ಕರುವನ್ನು ಬಿಗಿಯಾಗಿ ಅಪ್ಪಿಕೊಂಡು ಕಣ್ಣೀರಿನಲ್ಲಿ ಹೇಳಿದಳು, ನೀನು ಕೇವಲ ನನ್ನ ಕರುವಲ್ಲ, ನನ್ನ ತಮ್ಮ, ನನ್ನ ರಕ್ಷಕ. ಆ ದಿನದಿಂದ ಹಳ್ಳಿಯವರು ಕೇವಲ ಕರುವನ್ನು ನೋಡಲಿಲ್ಲ, ಒಂದು ಹುಡುಗಿಯ ಪ್ರಾಣ ಉಳಿಸಿದ ಸ್ನೇಹದ ಪ್ರತಿಮೆಯನ್ನು ಕಂಡರು.